ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಮುನ್ನಡೆಯಬೇಕು: ಮಾಜಿ ಸಚಿವ ರಾಜಶೇಖರ್ ಪಾಟೀಲ್. ಹುಮ್ನಾಬಾದ್ ಪಟ್ಟಣದಲ್ಲಿ ಸಂವಿಧಾನ ಸಮರ್ಪಣೆಯ ದಿನ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕ್ರಾಂತಿಯನ್ನೇ ಎಬ್ಬಿಸಿದ ನಾಯಕ. ಇಂದಿನ ಯುವಕರು ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಉತ್ತಮ ರೀತಿಯಿಂದ ಶಿಕ್ಷಣ ಪಡೆದು ಮುಂದೆ ಸಾಗಬೇಕು ಎಂದು ಕರೆ ನೀಡಿದರು. ಶಾಸಕ ಸಿದ್ದಲಿಂಗ ಪಾಟೀಲ್ ಮಾತನಾಡಿ, ನಾನು ಶಾಸಕನಾಗಬೇಕಾದರೆ ಹಾಗೂ ಅಧಿಕಾರ ವಹಿಸಬೇಕಾದರೆ ಅದಕ್ಕೆ ಸಂವಿಧಾನವೇ ಮೂಲ ಕಾರಣ ಎಂದು ಹಾಗೂ ಮಾಜಿ ಸಚಿವರು ಮತ್ತು ವಿಧಾನ ಪರಿಷತ್ ಸದಸ್ಯರು ಸರ್ಕಾರದ ಮೇಲೆ ಒತ್ತಡ ಹೇರಿ ಕ್ಷೇತ್ರಕ್ಕೆ ಅನುದಾನ ತರಲು ಪ್ರಯತ್ನಿಸಬೇಕು ಎಂದು ತಿಳಿಸಿದರು. ಪಾರ್ಟಿ ಪಕ್ಷ ಎನ್ನದೇ ಕ್ಷೇತ್ರದ ಅಭಿವೃದ್ಧಿ ಕಡೆ ಗಮನಹರಿಸಬೇಕು ಎಂದು ಶಾಸಕ ಸಿದ್ದಲಿಂಗ ಪಾಟೀಲ್ ತಿಳಿಸಿದರು. Shrimantrao Inchuri, NKS TV4 news, Humnabad.
ಕೇಳಿದ್ದು ಈ BSSK ಮ್ಯಾಗೆ ಕೇಳಿನ ವಿಧಾನಸಭೆಯಲ್ಲಿ. ನನ್ನ ಹಣಿಬಾರ್ಕ ಚುಕ್ಕೆ ಗುರುತಿನ ಪ್ರಶ್ನೆ ಕೂಡ ಬಂತು. ಅವಾಗ ಸಕ್ಕರೆ ಸಚಿವರಾದಂತ ನಮ್ಮ ಶಿವಾನಂದ ಪಾಟೀಲ್ ಅವರು ಅದ್ರ ಬಗ್ಗೆ ಉತ್ತರ ನೀಡಿ ಅವ್ರು ಒಂದು ಹೇಳೋದು ಏನು ಅಂತಂದ್ರೆ, ಈ ಫ್ಯಾಕ್ಟ್ರಿ ಈಗಾಗಲೇ ಇದ್ರಲ್ಲಿದೆ, ಸರ್ಫೇಸ್ ಆಕ್ಟ್ ನಲ್ಲಿ ಇದೆ. ಆದ ಕಾರಣ ಇದಕ್ಕೆ ಯಾರು ತಗೋತಾರ? ಈ ಟೆಂಡರ್ ಮುಖಾಂತರ ನಮ್ಮ ಸರ್ಕಾರ ಇದ್ದಾಗ 2 ಸರ್ತಿ ಟೆಂಡರ್ ಆಗ್ತು. ಆದ್ರೆ ಯಾರು ಕೂಡ ಹೆಚ್ಚಿನ ಮೊತ್ತ ಇದ್ದಾಗ ಯಾರು ಕೂಡ ಅದಕ್ಕ ಬಿಡ್ ಮಾಡಿದಿಲ್ಲ. ಅದಕ್ಕಾಗಿ ಈಗ ಗೊತ್ತಾ ಏನ್ ಸರ್ಕಾರ ಇದೆ ಗೊತ್ತಾ, ನಾನು ಮಾಜಿ ಮಂತ್ರಿಗಳರ ವಿಧಾನ ಪರಿಷತ್ ಸದಸ್ಯರವರ ಅವ್ರದೇ ಸರ್ಕಾರ ಇದೆ ಗೊತ್ತ. ತಾವು ಸರ್ಕಾರ ಮ್ಯಾಗೆ ತಮ್ಮ CM ಇದ್ದಾರ, CM ಅವ್ರ ಮ್ಯಾಗೆ ಸರ್ಕಾರ ಮ್ಯಾಗ ಒತ್ತಡ ಹೇರಿ ಇವತ್ತೇನು ಪ್ರಿನ್ಸಿಪಲ್ ಅಮೌಂಟ್ ಇದೆ 115 ಕೋಟಿ ರೂಪಾಯಿ ಇದೆ BSSK ಕಾರ್ಖಾನೆ ಮ್ಯಾಗೆ. ಇವತ್ತು ನಾವೇನು ಸಾಲ ತಗೊಂಡಿದ್ದು 115 ಕೋಟಿ ಇದೆ. ಅದು ಸಾಲ ಮತ್ತು ಬಡ್ಡಿ ಸೇರಿ ಸುಮಾರು 230 ಕೋಟಿ ಆಗಿರ್ಬೋದು ಸರ್, ಅಲ್ಲ ಸರ್? ಸಾಲ.
ಹೋರಾಟ ಮಾಡಿದ್ರೆ ಡೆವಲಪ್ಮೆಂಟ್ ಆಗ್ತಕ್ಕಂಥದ್ದಿದೆ. ಅದಕ್ಕೆ ಸುಭಾಷ್ ಕಲ್ಲೂರವರು ಏನ್ ಸಲಹೆ ಕೊಟ್ಟಿದ್ದಾರೆ ಅದಕ್ಕೆ ನಾನು ಸ್ವಾಗತ ಮಾಡ್ತೀನಿ. ನಾವು ಸಂಪೂರ್ಣವಾದಂಥ ಸಹಕಾರ ಅಭಿವೃದ್ಧಿ ವಿಷಯದಲ್ಲಿ ಯಾವುದು ತಾರತಮ್ಯ ಇಲ್ಲ ಅಂತ ಇವತ್ತೇನೋ ಒಂದು ಒಳ್ಳೆ ಕಾರ್ಯಕ್ರಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 75ನೇ ಸಂವಿಧಾನ ಪೀಠದಲ್ಲಿ ಇವತ್ತು ಅವ್ರು ಹೇಳಿದ್ರು, ಬರೀ ಮಾತಾಡೋದಲ್ಲ, ಅದು ಕಾರ್ಯರೂಪಕ್ಕೆ ಬರಬೇಕು ಅಂತೇಳಿ. ನಾವು ಕಲ್ಲೂರವರೇ ನಿಮ್ಗೆ ಗುರುತಿದೆ, ನುಡದಂತೆ ನಡೆ. ನಾವು ಯಾರು ಕೂಡ ಸುಳ್ಳು ಹೇಳಿ ಇದು ಮಾಡಿ ಮೋಸ ಮಾಡ್ತಕ್ಕಂಥದ್ದಲ್ಲ. ಇವತ್ತು ಬಾಬಾ ಸಾಹೇಬರು ಸ್ಟ್ಯಾಚ್ಯೂ ನಿಂತ್ಕೊಂಡು ನಾನು ಹೇಳ್ತಾ ಇದ್ದೀನಿ, ನಾವೆಲ್ಲ ಒಳ್ಳೆ ಕಾರ್ಯಗಳಿಗೆ ಸಂಪೂರ್ಣವಾದಂಥ ಸಹಕಾರ ಕೊಡ್ತೀವಿ. ನಿಮ್ದೇನಿದೆ ಇವತ್ತು ಬರ್ತಕ್ಕಂಥ ದಿನದಲ್ಲಿ ನಾವೆಲ್ಲಿ ಹೋಗ್ಬೇಕು, ಬೀದರ್ ಸಹಕಾರ ಕಾರ್ಖಾನೆ ಒಂದೇ ಅಲ್ಲ, ಇವತ್ತು ಹುಮ್ನಾಬಾದ್ ಡೆವಲಪ್ಮೆಂಟ್ ವಿಷಯದಲ್ಲಿ ಇವತ್ತು ಏನೇ ಮಾಡ್ಬೇಕಾದ್ರೆ ನಿಮ್ ಜೊತೆಯಲ್ಲಿ ನಾವು ಬರ್ತೀವಿ, ಒಳ್ಳೆ ಕೆಲಸಗಳು ಮಾಡೋಣ. ಮುಂದೆ ಮತ್ತೊಂದು ಏನ್ ಬರ್ತೀವಿ ನೋಡಿ, ಚುನಾವಣೆ ಬಂದಾಗ ಅವ್ರವ್ರ ಪಾಪ, ಅವ್ರ ಪಕ್ಷ, ಅವ್ರ ತತ್ವ, ಅವ್ರ ಸಿದ್ಧಾಂತ, ನಮ್ ಪಕ್ಷ ನಮ್ ತತ್ವ ಸಿದ್ಧಾಂತ ಮಾಡಕ್ಕೆ ಏನ್ ತಪ್ಪಿದೆ? ಅದ್ ಸಲುವಾಗಿ ಇವತ್ತು ಲಕ್ಷ್ಮೀಪುತ್ರ ಮಾಳಿಗೆ ಅವ್ರಿಗೆ ನನಗೆ.